ನಿಮ್ಮ ಫ್ರಸ್ಟ್ರೇಷನ್, ಕೋಪ ಯಾರ್ದು ಅಂತ ಅಲ್ಲಿ ಫೋಟೋ ಹಾಕ್ಬಿಟ್ಟು
ಬಹಳ ಜಾಸ್ತಿ ಮಾತಾಡ್ತಾರೆ.
ಎಷ್ಟು ಬೇಕಾದ್ರೆ ಗುದ್ಬೋದು, ಹೊಡಿಬೋದು.
ಮಂಜಣ್ಣ ಸರ್ ಟಾಂಟ್ ಮಾಡೋದು, ನಿನ್ ಕೈಲಿ ಏನು ಆಗಲ್ಲ.
ಇನ್ನೊಬ್ಬರನ್ನ ಬಹಳ ಸುಲಭವಾಗಿ ಟ್ರಿಗರ್ ಮಾಡ್ತಾರೆ.
ಹೊರಗಡೆ ಕುತ್ಕೊಂಡು ಹತ್ತಿದ್ದೀನಿ ನಾನು ಒಬ್ಳೆ, ಇಡೀ ರಾತ್ರಿ ಹತ್ತಿದ್ದಕ್ಕೆ ಮಂಜಣ್ಣಂಗಿದು.
ಶಿಶಿರ ಹೆಂಗ್ ಬೇಕು ಹಂಗ ವಿಚಾರಗಳು ತಿರ್ಸೋ ಅಂತ ಬುದ್ಧಿ. ಗೇಮ್ಗಳಲ್ಲಿ ಕಿಸಿದಿರ ಅಡಿಗೆ ಮನೇಲೇ ಕೂತ್ಕೊಂಡು ನಾಲ್ಕೈದು ಜನರ ಮುಂದೆನೇ ಕಿಸ್ಕೊಂಡಿರ್ತಾರೆ ಯಾವಾಗಲೂ. ಯಾರು ಇಲ್ಲಿ ಚಿಕ್ಕವರು ಅಲ್ಲ, ಯಾರು ದಡ್ರು ಅಲ್ಲ.
Super Sunday with Badshah Sudeep.
ನಿಮ್ಮ ಫ್ರಸ್ಟ್ರೇಷನ್, ಕೋಪ ಯಾರ್ದು ಅಂತ ಅಲ್ಲಿ ಫೋಟೋ ಹಾಕ್ಬಿಟ್ಟು
ಬಹಳ ಜಾಸ್ತಿ ಮಾತಾಡ್ತಾರೆ.
ಎಷ್ಟು ಬೇಕಾದ್ರೆ ಗುದ್ಬೋದು, ಹೊಡಿಬೋದು.
ಮಂಜಣ್ಣ ಸರ್ ಟಾಂಟ್ ಮಾಡೋದು, ನಿನ್ ಕೈಲಿ ಏನು ಆಗಲ್ಲ.
ಇನ್ನೊಬ್ಬರನ್ನ ಬಹಳ ಸುಲಭವಾಗಿ ಟ್ರಿಗರ್ ಮಾಡ್ತಾರೆ.
ಹೊರಗಡೆ ಕುತ್ಕೊಂಡು ಹತ್ತಿದ್ದೀನಿ ನಾನು ಒಬ್ಳೆ, ಇಡೀ ರಾತ್ರಿ ಹತ್ತಿದ್ದಕ್ಕೆ ಮಂಜಣ್ಣಂಗಿದು.
ಶಿಶಿರ ಹೆಂಗ್ ಬೇಕು ಹಂಗ ವಿಚಾರಗಳು ತಿರ್ಸೋ ಅಂತ ಬುದ್ಧಿ. ಗೇಮ್ಗಳಲ್ಲಿ ಕಿಸಿದಿರ ಅಡಿಗೆ ಮನೇಲೇ ಕೂತ್ಕೊಂಡು ನಾಲ್ಕೈದು ಜನರ ಮುಂದೆನೇ ಕಿಸ್ಕೊಂಡಿರ್ತಾರೆ ಯಾವಾಗಲೂ. ಯಾರು ಇಲ್ಲಿ ಚಿಕ್ಕವರು ಅಲ್ಲ, ಯಾರು ದಡ್ರು ಅಲ್ಲ.
Super Sunday with Badshah Sudeep.